ನೋಡಪ್ಪ, ಕರಿತಾ ಇದ್ದೀನಿ ತಾನೆ.
ಹೋಗು, ಅಣ್ಣ ಕರಿತಾನ ಹೋಗು ತಮ್ಮ, ನಗ್ಬೇಡ ಹೋಗು.
ನಾನು ಎರಡು ತಿಂದಿದ್ದು, ಇವನು ನಾಲ್ಕು ಸಮೋಸ ತಿಂದ.
ನಾನು ನಾಲ್ಕ.
ಹ್ಮ್.
ಏನಕ್ಕೆ ಅಂದರೆ ವೆಯ್ಟ್ ಲಾಸ್ಗೂ ಯೂಸ್ಫುಲ್ಲು. ತುಂಬ ಜನ ಇದನ್ನು ತುರಿತೀನಿ ಅಂತ ನಮ್ಮ ಡ್ಯಾಡಿ ಇಲ್ಲ ಇಲ್ಲ ನಾನೇ ತುರಿತೀನಿ ಅಂತ.
ಏನಾದ್ರು ಖುಷಿ ಆಗಲ್ವಾ? ನಮ್ಮ ಮನೆಗೆ ನಾವು ಬರ್ತೀವಿ ಅಂದರೆ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಉಪ್ಪಿಟ್ಟು ನೋಡ್ತಾ ಇದ್ರೇನೆ ತಿನ್ನಬೇಕು ಅನ್ಸುತ್ತೆ.
ಓ, ತುಂಬ ಚೆನ್ನಾಗಿದೆ. ತಿನ್ನೋಣ ತಿನ್ನೋಣ, ಉಪ್ಪಿಟ್ಟು ತಿನ್ನೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಏನು ಉಪ್ಪಿಟ್ಟು ಮಾತಾಡ್ತಿದ್ದೆ ಅನ್ಕೊಂಡ್ರಾ? ಸೊ ಉಪ್ಪಿಟ್ಟಲ್ಲ ನಾನು ಮಾತಾಡ್ತಿರೋದು, ನಮ್ಮಮ್ಮ ಉಪ್ಪಿಟ್ಟು ಮಾಡಿರೋದು.
ಬೆಳಗಿನ ಉಪಹಾರಕ್ಕೆ ಉಪ್ಪಿಟ್ಟು, ಉಪ್ಪಿಟ್ಟು ಮೇಲೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ
ತುಪ್ಪ ಹಾಕೊಂಡು ತಿಂತಾ ಇದ್ರೆ ಆಹಾ.
ಸಾಕು ಅಷ್ಟೆ.
ಸೊ ಏನಂದ್ರೆ ಈ ಉರು ಬಿಸಿಲಲ್ಲಿ ನಮ್ಮಮ್ಮ ಅಡುಗೆ ಮಾಡಿ ಪಾಪ ಫುಲ್ಲು ಬಿಯೋತ್ಕೊಂಡ್ಬಿಟ್ಟು.
ನೋಡಿ, ಅಷ್ಟು ಚೆನ್ನಾಗಿ ನೀಟಾಗಿ ಅಡುಗೆ ಟಿಫನ್ ಮಾಡಿದ್ದೀನಿ. ಉಪ್ಪಿಟ್ಟು ತಿನ್ನೋಣ ಮತ್ತೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಉಪ್ಪಿಟ್ಟು. ನೋಡಿ, ಉಪ್ಪಿಟ್ಟು ನೋಡ್ತಾ ಇದ್ರೇನೆ ತಿನ್ನಬೇಕು ಅನ್ಸುತ್ತೆ.
ಓಕೆ, ಓ ತುಂಬ ಚೆನ್ನಾಗಿದೆ. ತಿನ್ನೋಣ ತಿನ್ನೋಣ, ಉಪ್ಪಿಟ್ಟು ತಿನ್ನೋಣ. ಹೆಂಗಿದೆ ಹೇಳು ಟೇಸ್ಟು? ನೀನು ಮಾಡಿರೋದು ಅಫ್ಕೋರ್ಸ್ ಚೆನ್ನಾಗಿರುತ್ತೆ ಅಂತ ನೀನು ಹೇಳ್ತೀಯ. ಅದು ನೋಡ್ತಿದ್ರೇ ಚೆನ್ನಾಗಿದೆ, ಬಟ್ ನಮಗೆ ತಿನ್ನೋಕೆ ಇಷ್ಟ ಇಲ್ವೇ ಅದು.
ಸೂಪರ್ ಆಗುತ್ತೆ.
ಅದೇನೋ ಬಾಯಿಗೆ ಹಾಕೊಂಡಿದ್ದ ತಕ್ಷಣ ನನಗೆ ಒಂಥರ ಫೀಲ್ ಆಗುತ್ತೆ ಅದು. ಚೆನ್ನಾಯ್ತಾ? ತಿನ್ನು ತಿನ್ನು. ಉಪ್ಮಾ ಮೇಲೆ ಇದು ಗೋಡಂಬಿ ಇತ್ತಾ? ಅದೇ ಅಲ್ವಾ ಮೇಯ್ನು ಇಂಗ್ರೀಡಿಯೆಂಟ್.
ಆಯ್ತಾ?
ಹಾಂ ನೋಡಿ ಇಲ್ಲಿದೆ. ಓಕೆ ಓಕೆ, ತಿನ್ನು ನೋಡೋಣ.
ಓಕೆ, ಈಗ ನಮ್ಮ ಮನೆಯಲ್ಲಿ ಪೂಜೆ ನಡೀತಿದೆ. ಫುಲ್ಲು ಶನಿವಾರ ಅಲ್ಲ ಇವತ್ತು, ಸೊ ಅದಕ್ಕೋಸ್ಕರ ಪೂಜೆ ಮಾಡ್ತಾರೆ ನಮ್ಮ ಡ್ಯಾಡಿ ಎಲ್ಲ.
ಶನಿವಾರ ಪೂಜೆ.
ಹನುಮಾನ್ ಜಯಂತಿ ಇವತ್ತು, ಹನುಮಾನ್ ಜಯಂತಿ.
ಹಾಂ, ಹನುಮಾನ್ ಜಯಂತಿಗೆ ಪೂಜೆ ಇವತ್ತು ನಮ್ಮ ಮನೇಲಿ. ಸೊ ನಮ್ಮಮ್ಮ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾರೆ, ಆಮೇಲೆ ನಮ್ಮಮ್ಮ ಪೂಜೆ ಮಾಡ್ತಾರೆ. ಈಗ ಡ್ಯಾಡಿ ಮಾಡಿ ಡ್ಯಾಡಿ ಎಲ್ಲ ರೆಡಿ ಮಾಡ್ತಾರೆ, ಆಮೇಲೆ ನಮ್ಮಮ್ಮ ಮಾಡ್ತಾರೆ ಪೂಜೆ.
ಪೂಜೆ ಆದಮೇಲೆ ನೋಡಿ ಹಿಂಗೆ ಕಾಣುತ್ತೆ ನಮ್ಮ ಮನೇಲಿ. ದೇವ್ರ ಮನೆ ಮಾತ್ರ ಪಳ ಪಳ ಅಂತ ಹೊಳಿತಾ ಇರುತ್ತೆ.
ಈಗ ನಾವಷ್ಟೇ ಈಗ ಟಿಫನ್ ಜಸ್ಟ್ ಮುಗಿಸಿ ಕೂತಿದ್ವಿ. ಡ್ಯಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಬಂದು ಚಿ ಅಲ್ಲ ಪೂಜೆ ಎಲ್ಲ ಮುಗಿಸ್ಕೊಬಂದು ಬ್ರೇಕ್ಫಾಸ್ಟ್ ಮಾಡ್ತವ್ರೆ.
ಈಗ ಪೂಜೆ ಮುಗಿಸ್ಕೊಂಬಂದೆ.
ಈಗ ಅಮ್ಮ ಸ್ನಾನ ಹೋಗಕ್ಕೆ ರೆಡಿ ಆಗವ್ರೆ. ಅಮ್ಮನ್ ಬಿಡಲ್ಲ, ನಾನು ಹೊಡೋಗ್ತೀನಿ ಸ್ನಾನಕ್ಕೆ.
ಏಯ್, ನಾನು ಹೋಗ್ತೀನಿರಾ,
ಏ ಅಮ್ಮ ಆಗಲ್ಲಮ್ಮ,
ಒಂದು ಐದು ನಿಮಿಷ ಮಾಡ್ಕೊಂಡು
ಏ ಆಗಲ್ಲ ಆಗಲ್ಲ,
ಹೇಳಿದ ಮಾತೆ ಕೇಳಲ್ಲ ಅಂತೀಯಲ್ಲ.
ಏ ಸುಮ್ಮನೆ ಅಮ್ಮ ಹೋದ್ರೆ ನನ್ಗಂತೆ.
ನಾನು ನೋಡಿ ನಮ್ಮ ಮನೆ ಫುಲ್ ಟೈಲ್ಸ್ ವರ್ಕ್ ನಡೀತಾ ಇದೆ.
ಈಗ ಜೋರಾಗಿ.
ಒಂಥರ ಏನೋ ಒಂಥರ ಖುಷಿ ಆಗ್ತಾ ಇದೆ,
ಸೊ ಇದು ಆಲ್ಮೋಸ್ಟ್ ಆಗೋಗಿದೆ, ಈ ರೂಮೆಲ್ಲ ಆಗೋಯ್ತು. ಸೊ ಈಗ ನಮ್ಮ ಅಮ್ಮವ್ರ ರೂಮು ಆಗೋಯ್ತು ಆಲ್ಮೋಸ್ಟ್. ಈಗ ಬಾಲ್ಕನಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಏನು ಅನಿಸ್ತಾ ಇದೆ ನಿನಗೆ?
ಖುಷಿ ಆಗ್ತಾ ಇದೆ.
ಏನಾದ್ರು ಖುಷಿ ಆಗಲ್ವಾ? ನಮ್ಮ ಮನೆಗೆ ನಾವು ಬರ್ತೀವಿ ಅಂದ್ರೆ ಎಂಥವ್ರಿಗೂ ಖುಷಿ ಆಗೇ ಆಗುತ್ತೆ.
ಮತ್ತು ಇಲ್ಲಿ ಬಾತ್ರೂಮ್ದೆಲ್ಲ ಫುಲ್ ಆಗೋಗೈತೆ. ಸೊ ಒಂದಿನ ತೋರಿಸಿ ನಿಮ್ಗೆ ಎಲ್ಲ ಆಗೋಗ್ಲಿ ಅಂತ ನಾನು ಏನು ಇನ್ನೂ ವ್ಲಾಗ್ ಎಲ್ಲ ಮಾಡಿರಲಿಲ್ಲ. ಸೊ ನಮ್ಮ ಅಮ್ಮವ್ರ ಜೊತೆ ಬಂದಲ್ಲ, ಸೊ ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನೋಡ್ರಿ, ಇದೆಲ್ಲ ಬಂದು ಆಗೋಗಿದೆ ಇಲ್ಲಿ.
ಅಲ್ಲಿ ತೋರ್ಸು.
ಇದೆಲ್ಲ ಇನ್ನೂ ಗಲೀಜು, ನಿಮ್ಗೆ ಏನು ಗೊತ್ತಾಗಲ್ಲ ಇಲ್ಲಿ. ಸೊ ನೋಡಿ, ಇಲ್ಲೆಲ್ಲ ಬಾಲ್ಕನಿ ಮಾಡ್ತಿದ್ದಾರೆ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ಫಿನಿಶ್ ಆಗೋಗೈತಲ್ಲ. ಇದೆಲ್ಲ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಗೊತ್ತಾಗೋದು ಅವ್ರಿಗೆ.
ಯಾರು ಇದು?
ನೆಕ್ಸ್ಟ್ ನಮ್ಮ ಲಕ್ಷ್ಮಿಯವ್ರ ರೂಮ್, ನಮ್ಮಮ್ಮನ ರೂಮ್ ಇದು, ನಮ್ಮಮ್ಮ ಡ್ಯಾಡಿ. ಏನು ಹಂಗೆ ನೋಡ್ತಾ ಇದೆಯಾ?
ಖುಷಿ.
ಸೊ ಓಕೆ, ಇದು ಸ್ವಲ್ಪ ಟೈಲ್ಸ್ ಹಾಕ್ತವ್ರೆ. ಆದಮೇಲೆ ಇನ್ನು ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ.
ಓಕೆ ನೋಡಿ, ನಮ್ಮ ಅಮ್ಮಂಗೂ ಡ್ಯಾಡಿಗೂ ಯುದ್ಧ ಆಗಿದೆ. ಏನಕ್ಕೆ ಅಂದರೆ ನಮ್ಮಮ್ಮ ಇದನ್ನು ತುರಿತೀನಿ ಅಂತ, ನಮ್ಮ ಡ್ಯಾಡಿ ಇಲ್ಲ ಇಲ್ಲ ನಾನೇ ತುರಿತೀನಿ, ಅದು ನನ್ನ ಕೆಲಸ ಅಂತ.
ಅಲ್ಲ, ನನ್ನ ಹೆಂಡತಿಗೆ ಹೆಲ್ಪ್ ಮಾಡ್ತೀನಿ ಅಂತ.
ಅದೇ ಫುಲ್ಲು ಲವ್ವು.
ಅವನು ನೋಡು,
ಅವನು ಯಾವಾಗಲೂ ಹಂಗೆ ಅಪ್ಪ, ಡ್ಯಾಡಿ ಅದು ಮಾಡ್ಬೇಕಾದ್ರೆ ಅಲ್ಲೋಗಿ ಕುತ್ಕೊಂಡ್ಬಿಡ್ತಾನ ಅವನು.
ನನ್ನ ಪಕ್ಕನೇ ಮಾತಾಡಲಿ, ಅವನೇ ತಿಂತಿದ್ಯಾ ಮಗನೇ?
ಆ ಹ್ಞೂ ಏನಪ್ಪ ಅದು ಮ್ಯಾಗಿನ? ಮಗು ಹೊಟ್ಟೆ ಹಸಿತಿತ್ತು, ಸೊ ಅದಕ್ಕೆ ಮ್ಯಾಗಿ ತಂದು. ಓಹ್, ಇಲ್ಲಿ ಸೌಂಡ್ ಆಗಿಂದ ಓಹ್ ಅಬ್ಬಾ ಸೌಂಡ್ ಮಾಡ್ಕೊಂಡು ಮಾಡ್ತಾವಳಪ್ಪೋ, ನಾನೇ ಮಾಡ್ತಿರೋದು ನನ್ನ ವ್ಲಾಗಲ್ಲಿ ತೋರಿಸ್ಲಿ ಅಂತ. ಹ್ಞೂ
ಆಗ್ಲಿಂದ ಅಲಾಸ್ತಾನೆ ಒಳ್ಳೆ.
ಹ್ಮ್ ಓ ಅಳ್ಳಾಡ್ಸಿ ಅಳ್ಳಾಡ್ಸಿ ಕೊನೆಗೆ ಇದನ್ನ ಮಾಡೋಳೆ.
ಅಲ್ಲ ಕಣ ಅರ್ಜುನ್, ಬ್ಲಾಗ್ ಅಲ್ಲಿ ಬರ್ತಾರೆ ಬರ್ತಾರೆ ಅನ್ಬಿಟ್ಟು ಮೆತ್ತ ಅಳ್ಳಾಡ್ತಾ ಇದ್ಲು, ಇನ್ನೂ ಬಂದಿಲ್ವಲ್ಲ ಅನ್ಬಿಟ್ಟು ಬ್ಲಾಗ್ ಇಟ್ಕೊಂಡು ಜೋರ್ ಜೋರಾಗಿ ಸೌಂಡ್ ಮಾಡ್ತಾ ಕೂತಾಳೆ, ಬರ್ಲಿ ಇವ್ರು ಅನ್ಬಿಟ್ಟು.
ಆ ಓ ಅಯ್ಯ ಬಂದಮ್ಮ, ಆಯ್ತು ಕೊನೆಗೂ.
ಹಂಗೇನಿಲ್ಲ.
ಆ ಮತ್ತೆ ಸೊ ಓಕೆ, ಈಗ ಈ ಮೂರು ಪ್ಲೇಟ್ ಯಾರ್ಯಾರಿಗಮ್ಮ?
ಅಮ್ಮಂಗೆ, ನಿಂಗೆ, ಚಿಕ್ಕಪ್ಪಂಗೆ.
ನಾನು ತಿನ್ನಲ್ಲ, ನೀನು, ಅಮ್ಮ, ವೇಣು.
ನಾನ್ ತಿನ್ನಲ್ಲ ಅಮ್ಮ, ನೀನು ಈ ಅರ್ಜುನ ನೀನ್ ತಿಂತೀಯ ಅಂದಿದ್ದಕ್ಕೆ
ನಾನು ಯಾವಾಗ ತಿಂತೀನಿ ಅಂದೆ?
ಈಗ ನೀನು ಕೈಲೇ ಬೇಟಲ್ಲಿ ಚಾಕ್ ಕೊಡ್ಸಾಕ್ತೀನಿ ನಿನ್ಗೆ.
ನಾನು ಪಾಪುದ್ರಲ್ಲೇ ಒಂದೆರಡು ಸ್ಪೂನ್ ಪಾಪುದ್ರಲ್ಲೇ ಒಂದೆರಡು ಸ್ಪೂನ್ ತಿಂತೀನಿ ಅಂದಿದ್ದು.
ಸುಮ್ಮನೆ ತಂದಿದ್ದೀನಿ ತಿನ್ನಲ್ಲೇ, ವೇಸ್ಟ್ ಮಾಡ್ಬೇಡ.
ಸೊ ಇವಾಗ ಈ ಮನೇಲಿ ನಾವು ಯಾರೂ ಮಲಗ್ತಿಲ್ಲ, ಸೊ ಅದರಿಂದನೇ ಎಲ್ಲ ಹಿಂಗೆ ಗಲೀಜಿದೆ, ಯಾರು ಏನೋ ಅನ್ಕೋಬೇಡಿ. ಏನಕ್ಕೆ ಅಂದರೆ ಫುಲ್ಲು ಇಲ್ಲಿ ರೂಮಲ್ಲಿ ತೋರಿಸ್ತೀನಿ ಬನ್ನಿ, ಸತಿ ತೋರಿಸ್ಬಿಟ್ರೆ ನಿಮಗೂ ಕನ್ಫರ್ಮ್ ಆಗಿಬಿಡುತ್ತೆ. ಏನಂದರೆ ನೋಡಿ, ಇದೆಲ್ಲ ಈ ಥರ ಪ್ಯಾಕ್ ಮಾಡಿ ಮಾಡಿ ನೋಡಿ, ಪ್ಯಾಕ್ ಮಾಡಿ ಇಟ್ಟಿರೋದು ಎಲ್ಲ ಕಿತ್ತೋಯ್ತು, ಮತ್ತೆ ಪ್ಯಾಕ್ ಮಾಡಬೇಕು. ಯಾಕಂದರೆ ಇನ್ನೂ ಎರಡು ತಿಂಗಳು, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಸೊ ಅದಕ್ಕೆ ಈ ರೂಮಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದೀವಿ.
ಏ ಅಮ್ಮ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತ.
ಸೊ ಓಕೆ,
ಓಕೆ, ಇನ್ನು ನಾವು ಆಮೇಲೆ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ.
The next day.
ಎಲ್ಲ
ಓಕೆ, ಇವಾಗ ಅರ್ಜುನ್ ಸೊ ಏನಿದು, ಏನೇನು ಹಾಕ್ತೀರಾ ಅದಕ್ಕೆ ಇದಕ್ಕೆ?
ಎ ಬಿ ಸಿ ಅಂದರೆ ನಾವು ಆ್ಯಪಲ್ ಹಾಕ್ತೀವಿ.
ಹ್ಞೂ
ಆ್ಯಪಲ್ ಜೊತೆಗೆ ಇನ್ನೂ ಒಂದೇನಂದ್ರೆ ನೆಲ್ಲಿಕಾಯಿ ಆಮ್ಲ, ಬೆಟ್ಟದ ನೆಲ್ಲಿಕಾಯಿ ಹಾಕ್ತೀವಿ.
ಹ್ಞೂ
ಬೆಟ್ಟದ ನೆಲ್ಲಿಕಾಯಿ, ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟು, ಈ ನಾಲ್ಕು ಹಾಕಿ ಈ ಥರ ಜ್ಯೂಸ್ ಮಾಡಿ ಕುಡಿಯೋದು.
ಹ್ಞೂ
ಇದೇನಕ್ಕೆ ಅಂದರೆ ವೆಯ್ಟ್ ಲಾಸ್ಗೂ ಯೂಸ್ಫುಲ್ಲು. ತುಂಬ ಜನ ಕೇಳ್ತಿದ್ರು, ಅಂದರೆ ಇವಾಗ ಅಷ್ಟು ಮತ್ತೆ ನಾನು ಸ್ಟಾರ್ಟ್ ಮಾಡಿರೋದಕ್ಕೆ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ ಒಂದಿನ. ತುಂಬ ಜನ ನಾನು ವೆಯ್ಟ್ ಲಾಸ್ ಎಷ್ಟು ಇಪ್ಪತ್ತೆಂಟು ಕೆ ಜಿ ಮೂವತ್ತು ಕೆ ಜಿ ಸಣ್ಣ ಆದಾಗ ಕಮ್ಮಿ ಮಾಡಿದಾಗ ಎಲ್ಲ ಕೇಳ್ತಿದ್ರು. ಇವಾಗ ಅದ ಆವಾಗ ನಮ್ಮ ಅತ್ತಿಗೆ ಮಾಡುವ ಯಾಕೋ ರಕ್ತ ನಮ್ಮ ಅತ್ತಿಗೆ ಮಾಡ್ಕೊಡೋರು ಡೈಲಿ ಅವಾಗ. ಸೊ ಇದನ್ನು ಡೈಲಿ ಬೆಳಗ್ಗೆ ಎದ್ದು ವಾಕಿಂಗ್ ಮುಗಿಸ್ಕೊಂಡು ಅಥವಾ ವಾಕು ಇರೋ
ಮತ್ತು ಇದು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಏನದು ಅಲರ್ಜಿ.
ಬಾಡಿಲಿ ಅಲರ್ಜಿ ಏನಾರು ಇದ್ದರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಇದು ಬೆಳಿಗ್ಗೆ ವಾಕಿಂಗ್ ಆದಮೇಲೆ ನಾನು ಕುಡಿತೀನಿ. ನೀವು ವಾಕಿಂಗ್ ಮಾಡೋಕ್ಕೆ ಮುಂಚೆನೋ ಅಥವಾ ವಾಕಿಂಗ್ ಆದಮೇಲೆ ಕುಡಿಬೋದು.
ಕುಡಿ ಬೇಗ, ನೀನು ಕುಡಿಯೋದು ಕಾಯ್ತಾ ಇದ್ದೀನಿ. ಏನು ಹಂಗೆ ಕಟಕಟ ಅಂತ ಕುಡಿದು ಬಿಡ್ಬೇಕಾ? ನನಗೂ ಇವತ್ತೇನೋ ಒಂದು ಸ್ವಲ್ಪ ಕೊಡ್ಸವ್ರೆ ಕೊಟ್ಟವ್ರೆ, ಕುಡಿತೀನಿ ನೋಡೋಣ.
ನಲ್ಲಿಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಮಖ ನೋಡಿ ಹೆಂಗೆ ಮಾಡ್ತಾವನೆ. ಸೊ ಇದಾದಮೇಲೆ ಮತ್ತೆ ನಾನು ಏನು ತಿಂತೀನಿ, ಇದು ಫುಲ್ ಒಂದು ಗ್ಲಾಸ್ ಕುಡಿದ್ಬಿಡ್ತೀನಿ. ಆಮೇಲೆ ಇವತ್ತೆಲ್ಲ ಫುಲ್ ವೆಯ್ಟ್ ಲಾಸ್ ತೋರಿಸ್ತೀನಿ ನಿಮಗೆ.
ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ ಅದಕ್ಕೆ ನೀವು?
ಹ್ಮ್
ಏ ಅದಕ್ಕೆ ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ?
ಆರು.
ಆರು ಕೆ ಜಿ ಸಣ್ಣ ಆಗಿದ್ದೀರಾ? ಹಾಂ,
ಅದಕ್ಕೆ ವೆಯ್ಟ್ ಚೆಕ್
ಹಲೋ.
ಓ ಬಿಸಿ ಅವರೇ ಎಲ್ಲಿ?
ವೆಯ್ಟ್ ಚೆಕ್ ಮಾಡೋದೈತೆ ನೋಡಿ, ಅಲ್ಲೈತೆ ಟ್ಯಾಬ್.
ಓಕೆ, ಇವಾಗ
ಬೆಳಗಿನ ಜಾವದ ಟಿಫನ್.
ಬೆಳಗಿನ ಜಾವ ಅಲ್ಲ, ಬೆಳಗಿನ ಬ್ರೇಕ್ಫಾಸ್ಟು ಟಿಫನ್ನು ಚಪಾತಿ ಮತ್ತು ಬ್ರೋಕ್ಲಿ ಬ್ರೋಕ್ಲಿ ಮತ್ತು ಬಟಾಣಿ, ಆಲೂಗಡ್ಡೆ ಸಬ್ಜಿ,
ಹ್ಞೂ ತರಕಾರಿ ಪಲ್ಯ, ಆಲೂಗಡ್ಡೆ ಎಲ್ಲ ಐತೆ.
ಆಲೂಗಡ್ಡೆ ಎಲ್ಲ ಇದೆ.
ನಾನು ತಿನ್ನಲ್ಲ ಆಲೂಗಡ್ಡೆ.
ಏನು ತಿನ್ನಬೇಕು ಎಲ್ಲ, ನಾನು ತಿನ್ನಲ್ಲ, ಇದು ತಿನ್ನಲ್ಲ, ಅದು ತಿನ್ನಲ್ಲ ಅನ್ಕೊಂಡು ಕುತ್ಕೋಬಾರ್ದು.
ಆಲೂಗಡ್ಡೆ ಇದು ವಾಯು, ನಾನು ತಿನ್ನಲ್ಲ ಸುಮ್ಮನೆ.
ಏನಿಲ್ಲ, ತಿನ್ನಬೇಕು.
ಬ್ರೋಕ್ಲಿ, ಬಟಾಣಿ, ಸೊ ತರಕಾರಿ ಪಲ್ಯ ಚಪಾತಿ ಜೊತೆಗೆ ತಿನ್ಬಿಟ್ಟು ಬೆ ಎರಡು ಚಪಾತಿ ತಿಂತೀನಿ ನಾನು.
ಹ್ಞೂ
ಸೊ ಇದು ಟಿಫನ್ ವೆಯ್ಟ್ ಲಾಸ್ಗೆ.
ಅಷ್ಟೇ, ಇನ್ನು ನೈಟೇ ತಿನ್ನೋದು.
ಓಕೆ, ನಾನು ಮಧ್ಯಾಹ್ನ ತೋರಿಸ್ತೀನಿ.
ನಾನು ಬರ್ಗರ್ ತಿಂದು ಆಗೋಯ್ತು, ಇನ್ನು ಅವ್ರು ತಿಂತವ್ರೆ.
ಏನು
ಇದು ಎಗ್ ಎಗ್ ಬರ್ಗರ್,
ಹ್ಞೂ ಹ್ಞೂ ಬೇಡಪ್ಪ ತಿನ್ನು, ಬೇಡ ತಿನ್ನು ತಿನ್ನು.
ಬರ್ಗರ್ ಬನ್ ಸಿಗುತ್ತೆ. ಸೊ ಅದನ್ನು ತರಿಸ್ಬಿಡೋದು, ಆಮೇಲೆ ಆಮ್ಲೆಟ್ ಹಾಕೋದು, ಹಾಫ್ ಬಾಯ್ಲ್ ಥರ ಮಾಡೋದು, ಅದಕ್ಕೆ ಸಾಲ್ಟು, ಪೆಪ್ಪರು ಮತ್ತು ಆರಿಗ್ಯಾನೋ ಅದೆಲ್ಲ ಹಾಕ್ಬಿಟ್ಟು, ಸಾಸೆಲ್ಲ ಹಾಕ್ಬಿಟ್ಟು, ಮತ್ತು ಲೆಟೋಸ್ ಹಾಕ್ಬಿಟ್ಟು ಲೆಟ್ಯೂಸ್ ಹಾಕ್ಬಿಟ್ಟು ತಿನ್ನೋದು ಅಷ್ಟೆ.
ಸರಿ ಕೊಡು, ಇಲ್ಲಿ ಕೊಡ್ತೀನಿ. ಲೆಟ್ಯೂಸ್
ತೋರಿಸ್ತೀನಿ ನೋಡಿ.
ಇದು diet ಗೆ ಒಳ್ಳೇದು. ಅದು ಚೀಸ್ ಗೀಸ್ ಏನು ಹಾಕಿರಲ್ಲ.
ತಗೋ ನೀನೇ ತಿನ್ನು.
ಇಲ್ಲಿ ಇಷ್ಟೇ ಆಮ್ಲೆಟ್ಟು, ಲೆಟಸ್ಸು,
ಆಮ್ಲೆಟ್, ಇದು ಇದು ಏನಂತ
ಅದೇ ಲೆಟ್ಯಸ್ಸು
ಅಲ್ಲಿ ಅಲ್ಲಿ ತೋರ್ಸು
ಹ್ಞೂ
ಮತ್ತು ಸಾಸು ಅಷ್ಟೇ.
ಅಲ್ಲಿ.
ಅಷ್ಟೇ.
ಅಲ್ಲಿ ಸೊಪ್ಪು ಸೊಪ್ಪೆಲ್ಲ ಇತ್ತು.
ಫ್ಯಾಟ್ ಅಂತದೇನಿಲ್ಲ.
ಹ್ಮ್
ಇದು ನಂದು.
ಅಂದ್ರೆ ಡೈಲಿ ತಿನ್ಬೇಡಿ, ಇದು ಮೈದಾ ಅಲ್ಲ ಬನ್ನು. ಸೊ ಯಾವಾಗಲೂ ಒನ್ ಟೈಮ್ ಓಕೆ. ತುಂಬ ಹೊಟ್ಟೆ ಹಸಿತಿತ್ತು ಅಂದರೆ ಒಂದು ಈ ಥರ ಬನ್ನಿ, ಏನಾರ ಬರ್ಗರ್ ಏನಾರ ಮಾಡ್ಕೊಂಡು ತಿನ್ನಿ.
ಅವತ್ತು ಎಷ್ಟು ಸಮೋಸ ತಿಂದಪ್ಪ ನೀನು?
ಎರಡು ನಾನು ಎರಡು
ಕೊಡು ಹಿಂಗೆ.
ಹ್ಞೂ, ನಾನು ನಾಲ್ಕಾ?
ತಿಂದಿದ್ದು, ಇವನು ನಾಲ್ಕು ಸಮೋಸ ತಿಂದ. ಹ್ಞೂ ಪ್ರಾಮಿಸ್, ಅವನು ನಾಲ್ಕು ತಿಂದಿದ್ದು.
ಮೂರು.
ನೀನು ನಾಲ್ಕು, ನಾನು ಎರಡು. ಹ್ಞೂ
ಹ್ಞೂ
ಕೊಡ ನಮಗೆ.
ಐದು ತಿನ್ಬಿಟ್ಟು ಮೂರು ಅಂತ ಮೂರು ತಿನ್ಬಿಟ್ಟು ಹತ್ತು ಅಂತ.
ತಂಪು ತಂಪಾಗಿ ಮಳೆ ಬಂತು,
ಓ ಮೇಘರಾಜನೇ
ನೀ ಬಂದೆ ಮಳೆ ಬಂತು,
ಮಳೆ ಬಂತು ಮಳೆ
ಅಲ್ಲ, ನೀ ಬಂದೆ ಅಂತೆ.
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಬಂತು ಮಳೆ ಬಂತು ಮಳೆ ಬಂತು. ನಮ್ಮ ಬೆಂಗಳೂರು ವೆದರ್ ನೋಡಿ.
ಸೊ ಹಿಂಗ್ ನೋಡಕ್ಕೆ ಖುಷಿ ನಮ್ಗೆ.
ಆಹಾ,
ಈ ಬಿಸಿಲು ಬೇಡ ನಮ್ಗೆ ಜಾಸ್ತಿ. ಏನಂತೀಯ?
ನಮ್ಗೆ ಯಾವ ವೆದರ್ ಇದ್ರು ಬಿಸಿಲಿ ಅದೇ.
ಬಿಸಿಲು ಬಂದ್ರೆ ಮಳೆ ಬರ್ಬೇಕು ಅಂತೀರಾ, ಮಳೆ ಬಂದ್ರೆ ಬಿಸಿಲು ಬರ್ಬೇಕು ಅಂತೀಯ. ಅದ್ ನೀನು ಏನ್ ಚಿಕ್ಕಪ್ಪ ನೀನು ಒಳ್ಳೆ
ನವೀನ ನವೀನ ಹಂಗನ್ನೋದು
ನವೀನ. ಅಲ್ಲ, ಇಲ್ಲಿ ಕೇಳಿಲ್ಲಿ.
ಹೆಡ್ಡ ಬಂದವನೆ.
ಅಲ್ಲ, ಏನ್ ಗೊತ್ತಾ ನವೀನ, ಹೆಂಗೆ ಗೊತ್ತಾ, ಬಿಸಿಲು ಬಂದ್ರೆ ಅಯ್ಯೋ ಬಿಸ್ಲಪ್ಪ ಹೊರಗಡೆನೇ ಬರಲ್ಲ, ಹಂಗೆ ಹಿಂಗೆ ಟ್ಯಾನ್ ಆಗ್ಬಿಡ್ತೀನಿ ನಾನು, ಅಷ್ಟು ಬೆಳ್ಳಿಗಿದ್ದೀನಿ.
ನೋಡಿದ್ರೆ ಕಪ್ಪುಗವನೆ.
ಮಳೆ ಬಂದ್ರೆ ಅಯ್ಯೋ ಮೈಯೆಲ್ಲ ನಿಂದೋಗ್ಬಿಡುತ್ತೆ, ಮತ್ತೆ ಡ್ರೆಸ್ ಚೇಂಜ್ ಮಾಡ್ಬೇಕು, ಮೈ ಬಾರ್ದವನು.
ಮಳೆ ಬಂದ್ರೆ ಅಯ್ಯೋ ಮಳೆ ಅಂತಾರೆ, ಬಿಸಿಲು ಬಂದ್ರೆ ಅಯ್ಯೋ ಬಿಸಿಲು ಅಂತಾರೆ, ಚಳಿ ಇದ್ರೆ ಅಯ್ಯಪ್ಪ ಚಳಿ.
ಇವನಿಗೆ ಏನ್ ಮಾಡ್ಬೇಕು?
ಮನುಷ್ಯನ್ಗೆ
ಹಾ ಹಾ ಹೇಳಿ ಹೇಳಿ.
ಮನುಷ್ಯನ್ಗೆ ಯಾವ್ದನ್ನು ಸ್ಯಾಟಿಸ್ಫೈ ಆಗಲ್ಲ.
ಆಗಲ್ಲ. ಹೌದು, ಚಳಿ ಇದ್ರೆ ಬಿಸಿಲು ಅಂತಾರೆ, ಬಿಸಿಲಿದ್ರೆ
ಅದಕ್ಕೆ ನಿನ್ನಂತವ್ರಿಂದ ಮಳೆ
ನೀನ್ ಮನುಷ್ಯನೇ ಅಲ್ಲ.
ತಣ್ಣಗಿರ್ಬೇಕು ಅನ್ನಿಸ್ತಾರೆ,
ಅಂತಾರೆ, ಮಳೆ ಇದ್ರೆ ಚಳಿ ಬಿಸಿಲು
ಆ
ಚಳಿ ಬೇಕು.
ಅಂತಾರೆ,
ಹಾ,
ಕಂಡವ್ರಾದ್ರೂ ಚೆನ್ನಾಗಿರ್ತಾರೆ, ನೀನು ಹೊರಗಡೆನೆ ಬರಲ್ಲ ಅದೇಳು.
ಅದು ಚಳಿ.
ಎಲ್ಲ ಹಾಕೊಂಡು ಇರ್ತಾರೆ ಗುರುಜಿ.
ಬಿಡ್ಲೆ
ಸರಿ ಮಗನೇ, ಬಾರಪ್ಪ.
ಏ ಹುಷಾರ್ ನಿದ್ದೆಗಳಲ್ಲಿ ಕೆಳಗೆ
ಪಾಪು ಬಾರ ಇಲ್ಲಿ ಕೆಳಗಡೆ.
ಓಕೆ, ಈ ಮಳೆಯಲ್ಲಿ ನಾವು ಮನೆ ಮಳೆನ ಎಂಜಾಯ್ ಮಾಡ್ತೀವಿ, ನೀವು ಎಂಜಾಯ್ ಮಾಡಿ.
ನೋಡಿ. ಇವತ್ತು
ಶ್ರುತಿ ಒಂದು ಪಾತ್ರೆ
ಏ ನಿಜ ಸಕ್ಕತ್ತಾಯ್ತು.
ಆ ಮಳೆ ಬಂತು ಅಂತೇಳಿ ಗುಲಾಬ್ ಜಾಮೂನ್
ತಗೊಳ್ರಿ.
ಮಳೆ ಬಂತು, ಜಾಮೂನ್ ಬಂತು, ಮಳೆ ಬಂತು, ಜಾಮೂನ್ ಬಂತು.
ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ.
ನಾಲ್ಕು ಹಾಕೋ ನಮ್ಮ ಅದಕ್ಕೆ ನಾನು ತಿನ್ನಲ್ಲ ನಾಲ್ಕು.
ನಾನು ತಿಂತೀನಿ ನಾಲ್ಕು.
ನಾನ್ ನಾಲ್ ನಾನೇ ತಿಂದಿದ್ದೀನಿ ನಾಲ್ಕು.
ಇರು ಆಮೇಲೆ ಯಾರು ಏ ಪಾಪು ಇರ, ಆಮೇಲೆ
ಇದು ಒಳ್ಳೆ ಕಣ್ಗುಡ್ಡೆಗಳು ಇದ್ದಂಗವೇ, ನಾಲ್ಕು ತಿಂದಲ್ಲ.
ಏ ಚೆನ್ನಾಗಿದೆ,
ಆಮೇಲೆ ಎಲ್ಲ ಬೈಕೊಂಬಿಡ್ತೀರಾ diet ಅಂದ್ಬಿಟ್ಟು ಸ್ವೀಟ್ ತಿಂತಿದ್ಯಾ ಅಂತ.
ಯಾಕೋ ಕೊಡ್ಬೇಕು
ಅಪರೂಪಕ್ಕೆ.
ಅಪರೂಪಕ್ಕೆ ಇವತ್ತು ಬರ್ಗರ್ ತಿಂದೆ, ಇದು ತಿಂತಾ ಇದೀರಿ.
ಶ್ರುತಿ, ಆಲೂಗಡ್ಡೆ ಎಷ್ಟು ಹಾಕೋಣ?
ಅದು ಆಕ್ಚುಲಿ ಬರ್ಗರ್ diet ಬರ್ಗರ್ ಗೊತ್ತಾ?
ಆ್ಯಕ್ಚುಲಿ ಒಂದಿನ ಏನಾಗಲ್ಲ. ಹಾಂ, ಡೈ ಅಲ್ಲ ಅಲ್ಲ, ಬರ್ಗರ್ ಆ್ಯಕ್ಚುಲಿ diet ಫುಡ್ಡೇ ಅಲ್ಲ.
ಚೀಸ್ ಗೀಸ್ ಏನೂ ಹಾಕಿಲ್ಲ ಅದರಲ್ಲಿ, ಬರೀ ಎಗ್ಗು ಅದೊಂದು.
ಅದೇ ಬರ್ಗರು diet ಫುಡ್ಡೇ, ಬಟ್ ಇದು diet food ಅಲ್ಲ.
ಚೀಸ್ ಹಾಕಿದ್ರೆ ಆಕ್ಚುಲಿ diet food ಗೊತ್ತಾ?
ಅದು ಕರೆಸ್ತೀವಲ್ಲ ಬೆಳಿಗ್ಗೆ ವಾಕ್ ಹೋಗಿ.
ಚೀಸ್ ಹಾಕಿದ್ರೂ diet ಫುಡ್ಡೇ ಆ್ಯಕ್ಚುಲಿ. ಬರ್ಗರು ಚೀಸು ಚೀಸು diet ಗೆ ಯೂಸ್ ಮಾಡ್ತಾರೆ. ಸೊ ನಮ್ಮ ಇಂಡಿಯಾದಲ್ಲಿ ಮಾಡಲ್ಲ, ಔಟ್ ಆಫ್ ಅಲ್ಲೆಲ್ಲ ಚೀಸ್ ತಿನ್ಕೊಂಡೆ diet ಮಾಡೋದು. ನಾನು ಅವೆಲ್ಲ ತಿನ್ಕೊಂಡೆ diet ಮಾಡೋದು.
ವಾಕಿಂಗ್ ಹೋಗು ನೀನು, ಸುಮ್ಮನೆ ಸೌಂಡ್ ಮಾಡಬೇಡ.
ವಾಕಿಂಗ್ ಹೋಗೋಣಪ್ಪ ಚರಿ, ನೀನ್ ಕಾಟ ತಡಿಲಾರ್ದೆ ಹೋಗೋಣ ಆ ಕಡೆ.
ಓಕೆ, ಅಲ್ಲೇನೋ ನೋಡು.
ಹ್ಞೂ ಹ್ಞೂ
ಯಾರು ನೀನು ಫೋನ್ ಮಾಡಿದ್ದು?
ಅಮ್ಮ ಇಲ್ಲ
ಏನಪ್ಪ ಅತ್ತಾರು ಹಂಗಂತವನೆ ಶಿಗಪ್ಪ. ಎಲ್ಲರೂ ಪಾಸ್
ಎಲ್ಲರೂ ಪಾಸ್ ಮಾಡಿ ದಯವಿಟ್ಟು.
ಹಾ,
ಮಾಡಪ್ಪ, ಮಾಡು ಮಗನೇ, ಮಾಡಪ್ಪ.
ಮ್ಯಾಂಗೋ ಕೊಟ್ಟಿಲ್ವಲ್ಲ ಅದಕ್ಕೆ ಮಾಡಲ್ಲ. ಮ್ಯಾಂಗೋ ಕೊಟ್ಟಿಲ್ವಲ್ಲ ಅದಕ್ಕೆ ಮಾಡಲ್ಲ.
ಮ್ಯಾಂಗೋ ನಾನು ಫ್ರೂಟ್ ಸಲಾಡೇ ಕೊಡ್ತೀನಿ, ಕಟ್ ಇದು ಮಾಡು. ಫ್ರೂಟ್ ಸಲಾಡೇ ಕೊಡ್ತೀನಿ.
She says.
ಮ್ಯಾಂಗೋದ್ಲೂ ಇರುತ್ತೆ ಫ್ರೂಟ್ ಸಲಾಡು.
ಇಲ್ಲ.
ಚಿಕ್ಕಪ್ಪ ಕೊಡ್ತಾರೆ ಮಾಡು.
ನೋಡಪ್ಪ ಏನು ಮಾಡ್ತೀಯ, ಪಾಸ್ ಮಾಡಂಗಿದ್ರೆ ಮಾಡೋ ಇಲ್ಲ.
ಕಾಲ್ ಮೇಲೆ ಕಾಲ್ ಹಾಕೊಂಡು ಬೆಳ್ಳಿ ಇಟ್ಕೊಂಡಿದ್ಯಾ ಬಾಯಲ್ಲಿ?
ತುತ್ತೂರಿ ತಳವಾರಯ್ಯ, ತುತ್ತೂರಿ ತಳವಾರಯ್ಯನ್ ಕಣ್ಣಿಗೆ ಬಿದ್ಲು ಕೋಮಲೆ. ಮಗುನೇ, ಚಡಿ ಮಗುನೇ, ಮುದ್ದುಕಾಯಿ, ಚಡಿ ಮುದ್ದುಕಾಯಿ. ನೋಡಿ ಬಂಗಡಿ, ನೋಡೆ ಬಂಗಡಿ, ಪಾಚಂಬಿಟ್ಟಿದೆ ಮಗು, ಫುಲ್ಲು ನಿದ್ದೆ ಅವನಿಗೆ.
ಲೋ ಬನ್ರ ಲೋ, ಮಾತಾಡ್ರಿ.
ಅವನಿಗೆ ಮಾತಾಡೋಕೆ ಹೇಳಿ, ನಾನು ಮಾತಾಡಲ್ಲ.
ಯಾಕ್ರೋ ಇದ್ದಕ್ಕಿದ್ದಂಗೆ ಏನಾಯ್ತ್ರ ನಿಮ್ಗೆ?
ಏ ನೀನು ಮಾತಾಡ.
ಅವನಿಗೆ ಬಂದು ಮಾತಾಡಕ್ಕೆ
ನೀ ನೋಡಿದ್ರೆ ನಗ್ತೀಯ, ಅವ್ನ್ ನೋಡಿದ್ರೆ ಕೋಪಿಸ್ಕೊಂಡವನೆ.
ಅವನೇ ನಾನು ಮೆ ಫಸ್ಟು ಅಣ್ಣ, ಫಸ್ಟು ನಾನು ಅಣ್ಣ,
ಆ ಕೈ ತೆಗಿ, ತುಟಿ ಮೇಲೆ ನಗು ಬರ್ತಾ ಇದೆ. ಹಾ
ಏನು ನೀನು ಸರಿ ಸರಿಯಾಗಿ ಹೇಳ್ತೀಯ ಗುರುಜಿ ಅವ್ನಿಗೆ ಅದು.
ಆಮೇಲೆ ಆಮೇಲೆ ಅವನು.
ಅಪ್ಪ ಅಯ್ಯೋ ಹೊಡ್ದ.
ಫಸ್ಟು ನಾನು ಅಣ್ಣ, ಅವನು
ಹಾ ಹಾ ನೀನ್ ಅಣ್ಣ?
ಅವನು ತಮ್ಮ.
ಹಾ
ನನಗೆ ಫಸ್ಟ್ ಒಂದು ಸಾರಿ ಕೇಳ್ಕೊಂಡು ಬರಬೇಕು.
ಹಂಗ
ಆಫ್ ಮಾಡು.
ಚಾರಿ ಅಂತ ಕೇಳಪ್ಪ.
ಅವನು ನನಗೆ ಸಾರಿ ಕೇಳ್ಬೇಕು, ಅವನಿಂದ ಅವನ ಕಡೆಯಿಂದ ತಪ್ಪಾಗಿದ್ದು
ಹಾ
ಇವಾಗ
ಏನಂತೀರ?
ಹಾ
ಅದಕ್ಕೆ ನೋಡಲ್ಲಿ
ಹ್ಮ್ ನೀನೇ ಕೇಳ್ಬೇಕನ್ಸುತ್ತೆ.
ಏ ನಾನೇನಕೋ ಕೇಳಲಿ, ಅವ್ನು ಕೇಳ್ಬೇಕು ಫಸ್ಟು.
ಆಯ್ತು, ತಮ್ಮಂಗ್ ಕ್ಷಮಿಸ್ಬಿಡು.
ತಮ್ಮ ಅವ್ನು ಬರಲಿ, ಅವನು ಅಣ್ಣ.
ಏಯ್ ಅವನೇನು ಕ್ಷಮಿಸೋದು, ನಾನು ಕ್ಷಮಿಸ್ಬೇಕು ಅವನನ್ನ.
ಹೋಗ್ಲಿ ಅಣ್ಣ, ನೀನೇ ಒಂದ್ ಮಾತು ಕೇಳ್ಬಿಡು.
ಅವನು ಅವನು ಕೇಳ್ಬೇಕು, ಅವನ್ ತಪ್ಪು.
ಹೋಗ್ಲಿ, ನಿಮ್ಮ ಒಬ್ಬ ಇಬ್ರು ಕಡೆಯಿಂದ ನಾನೇನ್ ಮಾಡ್ಬೇಕು ಹೇಳು.
ಸರಿ ಬಾ ಇಲ್ಲಿ, ಆಯ್ತು ಬಾ ಇಲ್ಲಿ, ಇಲ್ಲಿ ಬಾ.
ನೀನ್ ಬಾ,
ನೋಡಪ್ಪ ಕರಿತಾ ಇದೀನಿ ತಾನೆ,
ನೀನ್ ಬಾ ಇಲ್ಲಿ.
ಹೋಗು, ಅಣ್ಣ ಕರಿತಾನ ಹೋಗು ತಮ್ಮ, ನಗ್ಬೇಡ ಹೋಗು.
ಹೋಗ್ಲಿ,
ಅವ್ನು ನೋಡಿದ್ರೆ ತುಟಿ ಮೇಲೆ ನಗ್ತಾನೆ, ನೀನ್ ನೋಡಿದ್ರೆ ಜೋರ ನಗ್ತೀಯ, ಏನಿದು?
ಇಲ್ಲಿಗೆ ಬಾ, ಇಲ್ಲಿ ಬಾ ಹೇಳ್ತೀನಿ.
ಇಲ್ಲಿ ಬಾರೋ,
ಅವ್ರು ಹಂಗೆ ಕಣ.
ಏ ಅಲ್ಲೆಲ್ಲ ಆಗಲ್ಲ ಬಾ, ಅಲ್ಲೆಲ್ಲ ಮಲಗಿಲ್ವಾ?
ಬಾ ಇಲ್ಲಿ, ಏಯ್ ಬಾರೋ ಇಲ್ಲಿ, ಇರ್ಲಿ ಬಾ ಇಲ್ಲಿ. ಏ ಕರಿಯ ಅವನ್ನ, ಕರಿತಾ ಇಲ್ವನ ನಾನು?
ಏ ಗುರುಜಿ, ನೀನು ಅವ್ನಿಗೆ ಹೇಳು ಕರಿಯೋದಕ್ಕೆ, ಅವನು ಬರಕ್ಕೆ ಹೇಳು.
ನಾನು ಕರೆದೆ ತಾನೆ ಅವನ್ನ, ನಾನೇ ಫಸ್ಟು ನನ್ನ ಕೋಪ ಎಲ್ಲ ಅದ್ಮಿಟ್ಟಿ ಕರೆದಿದ್ದೀನಿ ತಾನೆ.
ಅದ್ಮಿಟ್ಟಿ
ಅದನ್ನು ಕಟ್ಕೊ ಅಂತ ಅನ್ನೋದು ಅದಕ್ಕೆ.
ಅಯ್ಯೋ
ಬೈದಿದ್ದಕ್ಕೆ ಅದು ಕೌಂಟಾನೆ.
ಈಗ ಆಯ್ತು ಬಾ, ಹೋಗ್ಲಿ. ಅಣ್ಣ ಏನೋ ಕರಿತಾನ, ಹೋಗ್ಲಿ ಬಾ.
ಬಾರ ಇಲ್ಲಿ ಕರಿತಾನ ಬಾ.
ಇದು ಲಾಸ್ಟ್, ಹೋಗ್ಲಿ.
ಆಯ್ತು ಬಾ ಇಲ್ಲಿ, ಎದೋ ಎತ್ ಕೂತ್ಕೊ ಬರ್ತೀನಿ. ಅವನ್ ತೋರ್ಸು, ನನ್ನೇ ತೋರಿಸ್ತಿದ್ಯಾ?
ಅಲ್ಲ, ಒಂದು ಚಾಕ್ಲೇಟ್ಗೋಸ್ಕರ ಇಷ್ಟೆಲ್ಲ ನಾಟಕ ಆಡ್ತಿದ್ದೀರಲ್ಲ.
ನೋಡ, ಅದೆಲ್ಲ ಸೀನ್ ಬರಲ್ಲ ಇಲ್ಲಿ. ಮೇಯ್ನ್ ಅಣ್ಣ ಮಾತಾಡೋದ್ರ ಮೇಲೆ ಡಿಪೆಂಡು, ತಮ್ಮ ಕೇಳಬೇಕು ನೀಟಾಗಿ.
ಹಾ, ಏನಾದ್ರೂ ಅರ್ಥವಿದ್ಯಾ?
ನಮ್ದು ಸಣ್ಣ ಪುಟ್ಟ ಗಲಾಟೆ ಹಂಗೆ ಆಗ್ತಾ ಇರುತ್ತೆ.
ಅಯ್ಯ ಇರಪ್ಪ,
ಹಾ, ಬಂದ ನೋಡಪ್ಪ, ನೀನ್ ಹೇಳ್ದೆ ಬಂದ ನೋಡ.
ಬಾರ ಇಲ್ಲಿ.
ಹಾ,
ಈಗ ನಮ್ಗೆ ಜಗಳ ತಂದಿಟ್ಟಿದ್ ಯಾರು ಗೊತ್ತಾ?
ಹ್ಮ್, ಕೌನ ಕೌನ.
ಇರೋ ಡೇಟು ಎರಡು ಡೇಟು ಕೋಪ ತೀರ್ಸ್ಕೊಂಡಿದ್ದೀನಿ.
ಅಯ್ಯ ಅಯ್ಯ
ಸುಮ್ಮನಿರೋ.
ಏ ಪಾಪು ತಲೆ.
ಅಯ್ಯ
ಅಯ್ಯ, ಏನಾಯ್ತಪ್ಪ?
ಏನಾಯ್ತಪ್ಪ ನಿನ್ ತಲೆಗೆ?
ಓಕೆ, ನಮ್ಮಿಬ್ರು ಜಗಳ ಯಾವಾಗಲೂ ಇದ್ದಿದ್ದೆ.
ನಮ್ಮಿಬ್ರು ಜಗಳ ಏನಕ್ಕಾಗಿದ್ದ ಅಂದ್ರೆ ನವೀನನಿಂದ ಆಗಿದ್ದು.
ಅವನೇ
ನಾನೇನ್ ಮಾಡ್ದೆ?
ಅವನೇ ತಂದಿಟ್ಟ.
ತಂದಿಟ್ಟಿದ್ದೆ ತಂದು
ತಂಡಿಟ್ಟೆ. ಯಾವ ಥರ?
ಏನಕ್ಕೆ ಇವನ್ ಜಗಳದಿಂದ ನಾವು ನೈಟು diet food ತೋರ್ಸೋಕ್ಕೆ ಆಗಲಿಲ್ಲ.
ಅಯ್ಯೋ.
ನಿನ್ನಿಂದನೇ ಎಲ್ಲ ಆಗಿದ್ದು. ಈಗ ಆತೆ ಮತ್ತೆ. ಓಕೆ,
Okay,
ಹೇಳು ಹೇಳು, ಎಂಡ್ ಮಾಡು. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋವರೆಗೂ.
bye bye, take care.
Love you all.
ಅದು ಹೇಳುತ್ತೆ ನೋಡು.